Hi friends, welcome back to Pallavi Prapancha. ನಾನಿವತ್ತು Sirsi sante ಹೇಗೆ ನಡೀತಾ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ಹೋಗೋಣ.
ನೋಡಿ, ನಾವು ಸಂತೆ ಮಾಡುವ ಸ್ಥಳಕ್ಕೆ ಬಂದಿದ್ದೀವಿ. ಜಾತ್ರಾ ಪ್ರಯುಕ್ತ ದೇವಿಕೆರೆಯಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಇವಾಗ ಸಂತೆ ನಡೀತಾ ಇದೆ.
ಅಂಕಲ್, ಮಾವಿನಕಾಯಿ ಹೇಗೆ?
ನಾನು ಅಲ್ಲಿಗೆ ಬಂದಿದ್ದೀನಿ. ಯಾವ ಥರ ನಡೆಯುತ್ತೆ, ಎಲ್ಲಿಂದ ತರಕಾರಿ ತರ್ತಾರೆ ಅನ್ನೋದೆಲ್ಲ ನಿಮಗೆ ತೋರಿಸ್ಕೊಡ್ತೀನಿ.
ಕೆ ಜಿಗೆ ನೂರು. ಎಷ್ಟು ಬರುತ್ತೆ ಕೆ ಜಿಗೆ? ಅಷ್ಟೇ. ಹಾಂ, ಸೈಜ್ ಮೇಲೆ. ಹೆಂಗಿದೆ ತರಕಾರಿ ಎಲ್ಲ?
ಇದೆ ಒಂದು ಲೆವೆಲ್ ಇದೆ, ಜಾಸ್ತಿ ದುಬಾರಿ ಇಲ್ಲ, ಕಮ್ಮಿ ಇಲ್ಲ, ಕಮ್ಮಿ.
ಜನ ಎಲ್ಲ ಕಡಿಮೆನಾ?
ಜನ ಕಮ್ಮಿ ಅಂದರೆ ಮಾರ್ಕೆಟ್ ಹೊಸ್ದಾಗಿದೆ ಐತಲ್ಲ ಇದು.
ಜನ ಕಡಿಮೆ. ಹ್ಮ್ ಹ್ಮ್ ಅಲ್ಲಿಂದ ಯಾರು ಬರ್ತಾರೆ ಅಂತ.
ಅಲ್ಲಿ ಇಲ್ಲಿ ಎಲ್ಲಿ ಮೂಲ್ಯಾಗ ಎಲ್ಲಿ ನೋಡ್ರೆ ಅಂಗಡಿ ಆಗ್ಬಿಟ್ಟವ ಈಗ.
ಓ, ಇದು ಎಲ್ಲಿ, ಯಾವ ಪ್ಲೇಸ್?
ಒಂದೇ ಬದಿ ಅಂಗಡಿ ಇಲ್ಲ, ಎಲ್ಲ ಬದಿಗೂ ಅಂಗಡಿ ಆಗ್ಬಿಟ್ಟೈತಿ. ಇದು ಮುನ್ಸಿಪಾಲ್ಟಿ ಕಾಂಪ್ಲೆಕ್ಸ್ ಪಕ್ಕಕ್ಕೆ ವಿಕಾಸ್ ಆಶ್ರಮ.
ನಾವು ಅಲ್ಲಿಂದ ಬರೋ ತನಕ ಸಾಕು ಸಾಕಾಯ್ತು.
ಇದು ಅನಾಥಾಶ್ರಮ ಆಗ್ಬಿಟ್ಟೈತಿ. ಜನ ಬರೋದಿಲ್ಲ ಇಲ್ಲಿ, ಕಮ್ಮಿ.
ಹೌದು.
ಸಂತೆ ಫುಲ್ ಫ್ರೀ ಆಗಿತ್ತು, ಯಾಕಂದರೆ ತುಂಬ ದೂರ ಇರೋದ್ರಿಂದ ಜನನೇ ಇಲ್ಲ ಅಂತ ಹೇಳ್ಬೋದು. ನಾವು ಮಧ್ಯಾಹ್ನ ಹೊತ್ತಿಗೆ ಹೋಗಿದ್ವಿ.
ಎಲ್ಲಿಂದ ತರಿಸ್ತೀರ ಅಂಕಲ್ ತರಕಾರಿ ಎಲ್ಲ?
ನಾವು ಚಿಕ್ಕ ಚಿಕ್ಕ ಇದು ಚಿಕ್ಕಮಗಳೂರು.
ಚಿಕ್ಕಮಗಳೂರು.
ಹೌದು,
ದಿನ ದಿನ ಬರುತ್ತಾ?
ನಮಗೆ ವಾರಕ್ಕೆ ಎರಡು ಸಲ ಬರ್ತದೆ.
ವಾರಕ್ಕೆ ಎರಡು ಸಲ. ನಿನ್ನೆ ಬಂದಿದ್ಯಾ?
ನಿನ್ನೆ ಬಂದು ಇವತ್ತು ಬಂದಿದ್ದೆ, ನಿನ್ನೆ ಸ್ವಲ್ಪ ಬಂದಿತ್ತು, ಇವತ್ತು ಸ್ವಲ್ಪ ಬಂದಿತ್ತು. ನಿನ್ನೆ ಬೆಳಗಾವಿ ಬಂದಿತ್ತು.
ಬೆಳಗ್ಗೆ ಬೆಳಗಾವ್.
ಬೆಳಗಾವಿ ಬೆಳಗಾವಿ
ಹೆಂಗಿದೆ ತರಕಾರಿ ರೇಟೆಲ್ಲ?
ತರಕಾರಿ ರೇಟೆಲ್ಲ ಕಡಿಮೆ ಇದೆ. ಇದು ಇದು ಎಂಬತ್ತು ರೂಪಾಯಿ ಕೆ ಜಿ.
ಓ,
ಹಾಂ, ಬೆಂಡೆಕಾಯಿ ಎಂಬತ್ತು, ಹಾಂ, ಟೊಮೆಟೊ ಇಪ್ಪತ್ತು ರೂಪಾಯಿ.
ಬೆಂಡೆಕಾಯಿ ಎಂಬತ್ತು. ಇದು ಏಳಕ್ಕಿದೆಯಾ?
ಎಳೆ ಎಳೆದು ಆಗ ನೋಡಿದ್ರೆ ಭಾರಿ ಎಳೆದು, ಭಾರಿ ಎಳೆದು.
ಹಾಂ, ಎಳೆದು ಭಾರಿ ಎಳೆದು.
ಆಯ್ತು.
ಅಂಕಲ್, ಕೋಸುಗಡ್ಡೆ ಹೇಗೆ?
ಕೆ ಜಿ ನಲ್ವತ್ತು.
ಕೆ ಜಿ ಲೆಕ್ಕನಾ?
ಹೌದು.
ಫಸ್ಟ್ ಎಲ್ಲ ಕುಣ್ಕೆ ಲೆಕ್ಕ ಇತ್ತಲ್ಲ?
ಫಸ್ಟಿಗೆ ನೀರು ಕಮ್ಮಿ ಇತ್ತು, ಮಳೆಗಾಲ ಫುಲ್ ಇತ್ತು, ಸಿಕ್ಕಾಪಟ್ಟೆ ರೇಟ್ ಕಮ್ಮಿ ಐತಿ, ಈಗ ಜಾಸ್ತಿ ಆಗೈತಿ.
ಹಾಂ, ಕೆ ಜಿ ಲೆಕ್ಕ.
ಹಂಗಾಗಿ ಕೆ ಜಿ ಲೆಕ್ಕ.
ಇದು ಎಷ್ಟು ಕೆ ಜಿ ಇದೆ ಹಂಗಂದ್ರೆ?
ಒಂದು ಕಾಲು ಕೆ ಜಿ.
ಒಂದು ಕಾಲು ಕೆ ಜಿ. ವ್ಯಾಪಾರ ಎಲ್ಲ ಚೆನ್ನಾಗಿದೆಯಾ ಇವತ್ತು?
ಹಾಂ, ಚೆನ್ನಾಗೈತಿ ಇವತ್ತು.
ಚೆನ್ನಾಗಿದೆಯಾ?
ಹೌದು.
ಜನನೇ ಇಲ್ವಲ್ರಿ?
ಈಗ ಮಧ್ಯಾಹ್ನ ಊಟ ಮಾಡಿ ಮಲ್ಗೋ ಟೈಮಿಗೆ.
ಹಾಂ, ಎಲ್ಲ ಸಂಜೆ ಮೇಲೆ ಬರ್ತಾರೆ.
ಬೆಳಗ್ಗೆ ವ್ಯಾಪಾರ, ಸಂಜೆಗೆ ವ್ಯಾಪಾರ.
ಹೌದು. ನಿಮ್ದು ಊಟ ಆಯ್ತಾ?
ನಂದು ಊಟ ಉಪವಾಸ ಅಲ್ಲ ಈಗ. ಉಪವಾಸ ತಿಂಗಳಲ್ಲ.
ಉಪವಾಸ ಸಂಜೆ ಸಂಜೆ ಆಗಲಿ.
ಹಾಂ ಹಾಂ.
Thank you.
Uncle, ಎಲ್ಲಿಂದ ತಂದಿರೋದು? ಗೋಕರ್ಣ. ಹೆಂಗ್ ಬರುತ್ತೆ?
ಅದು ಕೆ ಜಿ ನಲ್ವತ್ತು.
ಕೆ ಜಿಗೆ ನಲ್ವತ್ತು ಖರೀದಿ.
ಖರೀದಿ.
ನೀವು ಐವತ್ತಕ್ಕೆ ಮಾರ್ತೀರಾ?
ಐವತ್ತು ಮಾಡ್ತೀವಿ, ಅರವತ್ತು ಮಾಡ್ತೀವಿ, ಅರವತ್ತು ಮಾಡ್ತೀವಿ.
ಹಾಂ, ಹತ್ತು ರೂಪಾಯಿ ಲಾಭ. ಕೆ ಜಿಗೆ ಹತ್ತು ರೂಪಾಯಿ ಲಾಭ ಇಟ್ಕೊಂಡು ಮಾಡ್ತೀರಿ. ಎಲ್ಲಿ ದಿನ ದಿನ ಬರುತ್ತಾ?
ವಾರಕ್ಕೊಂದು ಬರ್ತಾರೆ.
ವಾರಕ್ಕೊಂದಿನ. ಫ್ರೆಶ್ ಇದೆಯಲ್ಲ ಮತ್ತೆ?
ಪೈಸೆ ದೊಡ್ಡ.
ಅದೇ ಒಂದು ವಾರ ಫ್ರೆಶ್ ಇರುತ್ತಾ? ಇದೇನು ಇದು?
ಅದು ಸೊಪ್ಪು ಕೊಡ್ರಿ ನೋಡ.
ಮಗೆಕಾಯ?
ಹೆಬ್ಬುಳು ಮೆಕ್ಕೆ ಮೆಕ್ಕೆ ಇಪ್ಪತ್ತು ರೂಪಾಯಿ ಮೂರು.
ಇದೆಂತ ಹಣ್ಣು ಅಂದ್ರಿ?
ಹೆಬ್ಬುಳು ಹೆಬ್ಬುಳು ಮೆಕ್ಕೆ ಹಣ್ಣು ಅಂತ ನೋಡೋದು.
ಇದು ಪಾಯಸ ಮಾಡ್ತಾರೆ.
ಆ ಪಾಯಸ ಜ್ಯೂಸ್ ಮಾಡ್ತಾರಲ್ಲ.
ಓ, ಹೆಂಗೆ?
ಅದು ಮೂವತ್ತು ಕೆ ಜಿ.
ಮೂವತ್ತು. ಇದು ಎಲ್ಲಿಂದ ತರ್ತೀರಾ?
ಗೋಕರ್ಣ.
ಗೋಕರ್ಣ. ಎಲ್ಲ ಗೋಕರ್ಣದ ಐಟಮ್ ಇದೆಲ್ಲ, ಎಲ್ಲ ಗೋಕರ್ಣ.
ಎಲ್ಲ ಎಷ್ಟು ಬೇಕು?
ಯಾವ ಊರು ಕೇಳು.
ಅಂಕಲ್, ಯಾವ ಊರು ನಿಮ್ದು?
ಗೋಕರ್ಣ.
ಎಲ್ಲ ಗೋಕರ್ಣದಿಂದಲೇ ಬರೋದಾ?
ಹಾಂ,
ಓ, ಇಲ್ಲೇ ಯಾವಾಗೂ ಸಂತೆಗೆ ಬರ್ತೀರಾ ಅಥವಾ ಇವತ್ತು ಸಂತೆಗೆ ಅಷ್ಟೇ ಬರೋದು?
ಸಂತೆ ಅಷ್ಟೇ ಬರೋದು.
ಓಕೆ. ಎಲ್ಲೆಲ್ಲಿ ಇರ್ತಿ ಇರ್ತೀರಾ ಅಂಗಡಿನ?
ಇಲ್ಲ ಅಷ್ಟೇ.
ಇಲ್ಲಿ ಮತ್ತೆ ಅಲ್ಲಿ ಊರಲ್ಲಿ ಇರ್ತೀರಾ?
ಅಲ್ಲಿ ಊರಲ್ಲಿಲ್ಲ, ಬೇರೆ ಕಡೆ ಸಂತೆ ಅಷ್ಟೇ.
ಇಲ್ಲಿ ಮಾತ್ರ. ಎಲ್ಲ ಕಡೆ ಸಂತೆ ದಿನ ಒಂದು ಹೋಗ್ತೀರಾ? ನಮ್ ಸಿದ್ದಾಪುರ ಬರ್ತೀರಾ?
ಸಿದ್ದಾಪುರ ಬರ್ತಾರೆ, ಅವ್ರು ಬರ್ತಾರೆ, ನಾವು ಬರೋದು.
ಯಾರು ಬರ್ತೀರಾ? ನಮ್ ಸಿದ್ದಾಪುರ.
ಅವರು ಎಲ್ಲ ಬರ್ತಾರೆ, ಎಲ್ಲ ಊಟಕ್ಕೆ ಹೋಗಿದ್ದಾರೆ ಈಗ.
ಹೌದು. ಇದೇನು ಅಂಕಲ್?
ಕುಂಬಳಕಾಯಿ
ಕುಂಬಳಕಾಯಿ ಹೆಂಗೆ?
ಅರವತ್ತು ಎಪ್ಪತ್ತು.
ಎಲ್ಲ ನಿಮ್ಮ ನೀವೇ ಬೆಳೆದಿರೋದ ಇದೆಲ್ಲ?
ನಾವು ಖರೀದಿ ಮಾಡ್ತರೋದು.
ನೀವು ಕರ್ ಅಲ್ಲೇ ಗೋಕರ್ಣದಲ್ಲೇ ಖರೀದಿ ಮಾಡ್ತೀರಾ?
ನಮ್ಮದು ಸ್ವಲ್ಪ ಇರ್ತದೆ, ಖರೀದಿ ಮಾಡುವ ತರ್ತವೆ.
ಹಾ, ಎಲ್ಲ ಗಾಡಿ ಮೇಲೆ ತರ್ತೀರಾ?
Sirsi santeಲಿ ತರಕಾರಿ ಎಷ್ಟು ಫ್ರೆಶ್ ಇರುತ್ತೆ ಅಂತ ನೋಡಲಿಕ್ಕೆ ಖುಷಿ ಆಗುತ್ತೆ ಗೊತ್ತಾ? ನೀವು ನೋಡ್ತಾ ಇರ್ಬೋದು ಎಷ್ಟು ಫ್ರೆಶ್ ಆಗಿದೆ ಮಧ್ಯಾಹ್ನ ಆದರೂ.
ವಾಯ್ಸ್ ಗೊತ್ತಿಲ್ಲ.
ಅಂಕಲ್, ಚೌಳಿಕಾಯಿ ಹೇಗೆ? ಮೂವತ್ತು ರೂಪಾಯಿ. ಯಾವ ಊರು ನಿಮ್ದು? ಆಂಧ್ರ, ಹಾನಗಲ್. ಅಲ್ಲಿಂದ ಬರ್ತೀರಿ? ಯಾವಾಗ ಸಂತೆಗೆ ಮಾತ್ರನಾ? ಓಕೆ. ಅಲ್ಲೇ ಬೆಳೆದಿರೋದ ನಿಮ್ಮ ಮನೇಲಿ ಕೊಂಡಿರೋದು? ಫ್ರೆಶ್ ಇದೆಯಲ್ಲ? Okay uncle, thank you. ನಿಮ್ಮ ಹೆಸರು? ಓಕೆ.